ಅವಧೂತ ಚಿಂತನ ಶ್ರೀ ಗುರುದೇವದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗಿ ಮಾಡುವ ನಮಸ್ಕಾರಗಳು. ಸೊ ಗುರುಪೂರ್ಣಿಮೆ ಅಂತೂ ಅದ್ಭುತವಾಗಿ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ನಡೆದಿದೆ. ಈ ಒಂದು ಗುರುಪೂರ್ಣಿಮೆಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗಿ ಮಾಡುವ ನಮಸ್ಕಾರಗಳು. ತುಂಬ ಅದ್ಭುತಗಳು ನಡೆದಿವೆ, ಒಂದಲ್ಲ ಎರಡಲ್ಲ, ಎಷ್ಟು ನಾವು ಹೇಳ್ಬೋದು ಅಂತಂದರೆ ಅದಕ್ಕೆ ಎಷ್ಟು ಹೇಳಿದ್ರೂ ಕಡಿಮೆನೇ ಅದು. ಫಸ್ಟಿಗೆ ನಾನು ಹೇಳುವಂತಹದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅವತ್ತು ನಡೀತು. ಏನಪ್ಪ ಅಂದರೆ, ನಾವು ಒಂದು ದತ್ತನ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಸೊ ಅದು ಫಸ್ಟು ಗುರುಪೂರ್ಣಿಮೆಯ ದಿವಸದ ಹಿಂದಿನ ಮೂರು ದಿನಗಳ ಹಿಂದೆ, ಸೊ ಮೂರು ದಿನಗಳ ಹಿಂದೆ, ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾರ್ಯಾರು ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ, ಸಾಧ್ಯವಾದಷ್ಟು ಎಲ್ಲ ಭಕ್ತಾದಿಗಳಿಗೂ ಇದನ್ನು ಕಳಿಸಿ. ಒಂದು ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಏನೇ ಸಮಸ್ಯೆ ಇರಲಿ, ಎಂತಹದೇ ಕಠಿಣ ಗಾಢ ಸಮಸ್ಯೆ ಇರಲಿ, ನೀವು ನನ್ನ ನಂಬರ್ಗೆ ಫೋನ್ ಮಾಡಿ. ಖಂಡಿತವಾಗಿಯೂ ಸಾಯಂಕಾಲ ಐದು ಗಂಟೆಯಿಂದ ಆರು ಗಂಟೆವರೆಗೂ ಆ ಒಂದು ಫೋನ್ ಕರೆಯನ್ನು ನಾನು ತಗೋತೀನಿ. ಸೊ ನೀವು ಫೋನ್ ಮಾಡಿ, ಅದು ದತ್ತ ಮಹಾರಾಜರ ಮುಂದೆ ಆ ಒಂದು ಸಮಸ್ಯೆಗೆ ನಿಮಗೆ ಉತ್ತರ ಕೊಡಲಾಗತ್ತೆ. ನೀವು ನನಗೆ ಫೋನ್ ಮಾಡಿ, ಮತ್ತು ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಆ ಭಗವಂತನಿಗೆ ಒಂದು ದಾರಿ ತೋರಿಸ್ತಾನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಂದುವರಿಸ್ತೀವಿ. ಇದು ನಮ್ಮದು ನಲವತ್ತೆಂಟು ದಿವಸದ ಹೋಮ ಇತ್ತು. ಹೋಮ ಮುಗಿದ ನಂತರ ಗುರುಚರಿತ್ರೆಯ ಒಂದು ಪಾರಾಯಣ ಇತ್ತು. ಇದು ಗುರುಚರಿತ್ರೆಯ ಒಂದು ಪಾರಾಯಣ ಮುಗಿದ ಮೇಲೆ ಅವತ್ತು ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಆ ಒಂದು ಪಾರಾಯಣ ಮುಗಿಯುತ್ತೆ. ನನಗೊಂದು ಆಸೆ ಇತ್ತು, ಯಾರಾದರೂ ಬಂದು ಒಂದು ಪ್ರಸಾದವನ್ನು ದತ್ತ ಮಹಾರಾಜರ ಕೃಪಾಶೀರ್ವಾದದಿಂದ ಸ್ವೀಕಾರ ಮಾಡಲಿ ಅಂತ ಇತ್ತು. ವೀಕ್ಷಕರೇ, ನೀವು ನಂಬಲ್ಲ, ಐವತ್ತ ಮೂರನೇ ಅಧ್ಯಾಯ ಮುಗಿದ ತಕ್ಷಣ ಒಂದು ನಾಯಿ ಒಳಗಡೆ ಬಂತು. ಅಂದರೆ ಒಂದು ಶ್ವಾನ. ಅದು ದತ್ತ ಮಹಾರಾಜರಿಗೆ ತುಂಬಾನೇ ಪ್ರಿಯವಾಗಿರ್ತಕ್ಕಂಥ ಒಂದು ಪ್ರಾಣಿ. ಆ ಶ್ವಾನ ಬಂದು ಮಹಾಮಂಗಳಾರತಿ ಆದ ತಕ್ಷಣ ಅದಕ್ಕೆ ನಾವು ಒಂದು ಬೆಲ್ಲದ ನೈವೇದ್ಯವನ್ನ ಕೊಡ್ತೀವಿ. ಇದು ಒಂದು. ಇನ್ನೊಂದು ಏನಪ್ಪ ಅಂದರೆ, ಯಾರಿಗಾದರೂ ದಾನವನ್ನ, ಒಂದು ಧನಧಾನ್ಯ ಧಾನ್ಯ ಏನೇ ಇದ್ರೂ ಕೂಡ ಒಂದು ಫಲದ ಧಾನ್ಯ ಯಾರಿಗೆ ಒಬ್ಬರಿಗೆ ಕೊಡಬೇಕು. ಅದು ಅದು ಪಾರಾಯಣ ಆದಮೇಲೆ ತುಂಬಾನೇ ಅದ್ಭುತ, ಅದು ಒಳ್ಳೆಯದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದೊಂದು ಮನಸ್ಸಲ್ಲಿತ್ತು. ಒಬ್ಬ ಕೆಲಸ ಮಾಡುವಂಥ ಒಬ್ಬ ತುಂಬಾನೇ ಕಡು ಬಡತನಲ್ಲಿರ್ತಕ್ಕಂಥವನು ಒಬ್ಬ ಗಾರೆ ಕೆಲಸಕ್ಕೆ ನಮ್ಮ ದೇವಸ್ಥಾನಕ್ಕೆ ಬಂದಿರ್ತಾನೆ. ಅದೇ ಕ್ಷಣಕ್ಕೆ ಅವನ ಮೇಲೆ ಬರ್ತಾನೆ. ಅವನಿಗೂ ಕೂಡ ಆ ಒಂದು ಪ್ರಸಾದ ಮತ್ತೆ ಆ ಒಂದು ದಾನವನ್ನ ಅವನಿಗೆ ಕೊಡ್ತೀವಿ. ಇದೆಲ್ಲ ಒಂದು ರೀತಿಯಿಂದ ಸಿಕ್ಕಿರ್ತಕ್ಕಂಥ ಒಂದು ಪುಣ್ಯ ಅನ್ಕೋಬಹುದು. ಆದರೆ ಇದಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಒಂದು ಆ, ಒಂದು ಅದ್ಭುತ ಅವತ್ತಿನ ದಿನ ನಡೀತು. ಏನಪ್ಪಾ ಅಂದ್ರೆ, ಅವತ್ತಿನ ದಿನ ಇಬ್ಬರು ಆ ಗೋಮಾತೆಯನ್ನ ತಗೊಂಡು ನಮ್ಮ ದೇವಸ್ಥಾನದ ಹತ್ರಕ್ಕೇನೆ ಬರ್ತಾರೆ. ಆ ಒಂದು ವಿಡಿಯೋ ಕೂಡ ನಾನು ನಿಮಗೆ ಇದರಲ್ಲಿ ಆ್ಯಡ್ ಮಾಡ್ತೀನಿ. ಆ ಭಗವಂತ ನೋಡಿ, ನಾವು ನಾನು ನಿಮಗೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಮಾಡೋದು ನಮಗೆ ತೃಪ್ತಿ ತಂದು ಕೊಡುತ್ತೆ, ಆದ್ರೆ ಭಗವಂತನಿಗೆ ಆ ಸೇವೆ ತೃಪ್ತಿ ತಂದು ಕೊಡ್ಬೇಕು. ನಾವು ಏನೋ ಮಾಡಿದ್ವಪ್ಪ, ಪಾರಾಯಣ ಮಾಡಿದ್ವಿ, ನಲವತ್ತೆಂಟು ದಿವಸ ಹೋಮ ಮಾಡಿದ್ವಿ, ಜನರಿಗೆ ಒಳ್ಳೇದಕ್ಕೋಸ್ಕರ ಮಾಡಿದ್ವಿ, ಮತ್ತೊಂದು ಅದು ಎಲ್ಲ ಎವ್ರಿಥಿಂಗ್ is correct, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಆದ್ರೆ ಆ ಸೇವೆ ಭಗವಂತನಿಗೆ ಮುಟ್ಟಿದೆ ಅನ್ನೋದು ಯಾವ ತರ ಅದಕ್ಕೆ ಒಂದು ವೇ ಗೊತ್ತಾಗ್ಬೇಕು. ಈ ಸೇವೆ ಭಗವಂತನಿಗೆ ಮುಟ್ಟಿದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಬೇಕಲ್ವಾ? ಅದು ಅವತ್ತು ಆ ಒಂದು ಗೋಮಾತೆ, ಎರಡು ಗೋಮಾತೆಗಳು ಬಂದು ಅವತ್ತಿನ ದಿನ ಆ ಗೋಮಾತೆಯನ್ನ ಕಾಲು ತೊಳೆದು ಆ ಅದಕ್ಕೆ ಒಂದು ಫಲ ಅಂದ್ರೆ ಏನು ಸಾಧ್ಯ ಅನ್ನೋ ನಮ್ಮ ಕೈಯಿಂದ ಅದಕ್ಕೆ ತಿನ್ನೋದಕ್ಕೆ ಕೊಟ್ಟಾಗ ನಿಜವಾಗಿ ನಾನು ಹೇಳ್ತೀನಲ್ಲ, ಭಗವಂತ ಕೋಟಿ ಕೋಟಿ ನಮಸ್ಕಾರ. ಇಂಥ ಒಂದು ಮಹಾನ್ ಕಾರ್ಯಕ್ಕೆ ನನ್ನಂಥ ಪಾಮರನನ್ನ ಆರಿಸ್ಕೊಂಡಿದ್ದಾರೆ. ಭಕ್ತಾದಿಗಳಿಗೆ ನಿಮಗೂ ಕೂಡ ನಮಸ್ಕಾರ. ಆ ನನ್ನಂಥವನ ಒಂದು ವಿಡಿಯೋಗಳನ್ನು ನೋಡಿ ನನ್ನನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ, ಅದಕ್ಕೆ ಹ್ಯಾಟ್ಸ್ ಆಫ್ ನಿಮಗೆ. ಮತ್ತೆ ಸುಮಾರು ಡೆವಲಪ್ಮೆಂಟ್ಗಳು ಇವಾಗ ನಡೀತಾ ಇದೆ. ಇಷ್ಟು ದಿವಸ ಒಂದು ಟ್ರಸ್ಟ್ ಇರಲಿಲ್ಲ, ಒಂದು ಟ್ರಸ್ಟ್ ಮಾಡುವಂಥ ಒಂದು ಕಾರ್ಯಕ್ರಮ ಈಗ ಮುಂದುವರಿಸ್ತಾ ಇದ್ದೀವಿ. ಆ ಪೇಪರ್ಸ್ಗಳಿಗೂ ಕೂಡ ಯಾರೋ ಫೋನ್, ಅದೊಂದು ಅದೇ ಒಂದು ವಿಡಿಯೋ ಆಗ್ಬಿಡುತ್ತೆ. ಅದು ಟ್ರಸ್ಟ್ ಮಾಡುವಂಥದ್ದೇ ಒಂದು ಯಾವ ಥರ ಅದು ಬೆಳೆದು ಬಂತು, ಏನಾಯಿತು, ಅದೇ ಒಂದು ವಿಡಿಯೋ ಆಗುತ್ತೆ. ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಒಬ್ಬರು ಭಕ್ತರು ನನಗೆ ಫೋನ್ ಮಾಡಿದ್ರು ಮೊನ್ನೆ. ಏನಂತಂದರೆ, ಪಾಪ ಅವರು ಇಬ್ಬರು ಗಂಡ ಹೆಂಡತಿ ಗಾರೆ ಕೆಲಸ ಮಾಡುವಂಥವ್ರು. ಅವರು ಎಷ್ಟು ನೋವು ದುಃಖ ಸಂಕಟದಲ್ಲಿ ಇದ್ರು ಅಂದರೆ, ಸೊ ಎಷ್ಟು ಒಂದು ಖುಷಿ ಅನಿಸುತ್ತೆ ಅಂಥವ್ರ ಸಮಸ್ಯೆನ ನಾವು, ಪಾಪ ಎಷ್ಟು ನೋವಲ್ಲಿದ್ರು ಅವರು. ಆ ನಾನು ಅವತ್ತು ಏನಾಗೋಯ್ತು, ಗುರುಪೂರ್ಣಿಮೆ ಒಂದು ನಾಲ್ಕು ದಿವಸ ಹಿಂದೆ ಅವರು ಫೋನ್ ಮಾಡ್ತಾರೆ ನನಗೆ. ಫೋನ್ ಮಾಡ್ತಾರೆ. ನಾನು ಆ ಒಂದು ಗುರುಪೂರ್ಣಿಮೆ ಬ್ಯುಸಿಯಲ್ಲಿ ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ, ಗುರುಪೂರ್ಣಿಮೆ ಇದೆ ಅವತ್ತು ನೀವು ದತ್ತ ಮಹಾರಾಜರದ್ದು ಒಂದು ಪೂಜೆ ಹೇಳಿದೆ ಅವ್ರಿಗೆ, ಈ ಥರ ಒಂದು ಫೋಟೋ ಇಟ್ಟು ಸೊ ನೀವು ಒಂದು ಸೇವೆ ಮಾಡಿ ಅಂತ.
ಅವರು ಇವತ್ತು ಗುರುಪೂರ್ಣಿಮೆ ಮುಗಿದು ಐದು ದಿವಸಕ್ಕೆ ಇವತ್ತು ಫೋನ್ ಮಾಡಿದ್ದಾರೆ. ಅವರು ಫೋನ್ ಮಾಡೇ ಮಾಡಿದ್ದಾರೆ ಮಾಡೇ ಮಾಡಿದ್ದಾರೆ. ನಾನು ಅವ್ರ ಫೋನನ್ನು ಪಿಕ್ ಮಾಡೋಕ್ಕೆ ಆಗಿಲ್ಲ, ಒಂದು ಬ್ಯುಸಿ ಇರೋ ಶೆಡ್ಯೂಲಿಂದ. ಇವತ್ತು ಫೋನ್ ಮಾಡಿದ್ದಾರೆ. ಹತ್ಕೊಂಡು ಅವರು ನನಗೆ ಹೇಳ್ತಾರೆ, ಸಂತೋಷಣ್ಣ ನಿಜವಾಗಿ ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಹೆಂಡತಿ ಮಕ್ಕಳಿಗೆ ಚೆನ್ನಾಗಿಡ್ಲಿ. ನನಗೆ ನನ್ನ ಗಂಡನಿಗೆ ಕೆಲಸ ಇಲ್ಲದ ಮನೇಲಿ ಕೂತ್ಕೊಂಡಿದ್ದ, ಇವತ್ತು ನೀವು ಗುರುವಾರ ಪೂಜೆ ಆಗಿದೆ, ಗುರುವಾರ ಪೂಜೆ ಮುಗಿದ ತಕ್ಷಣನೇ ಮೂರು ಜನ ಫೋನ್ ಮಾಡಿಬಿಟ್ಟು ಕೆಲ್ಸಕ್ಕೆ ಬಾ ಅಂತ ಕರೆದಿದ್ದಾರೆ. ನೋಡಿ, ನಾನು ಏನು ಅಂದರೆ ಒಂದೊಂದು ಸಾ ಒಂದೊಂದು ಸಾರಿ ಏನೇನೋ ಏನು ಯಾವ ಸೇವೆ ಬಾಯಿಗೆ ಬರುತ್ತೋ ಅದನ್ನು ಹೇಳ್ತೀನಿ. ಭಗವಂತ ನನ್ನ ಹಿಂದೆನೇ ಇದ್ದಾನೆ, ಆ ಭಗವಂತನಿಗೆ ಕೋಟಿ ನಮಸ್ಕಾರ. ಆ ಭಗವಂತ ನನ್ನ ಬಾಯಲ್ಲಿ ಭಕ್ತಾದಿಗಳಿಗೆ ಅದನ್ನ ನುಡಿಸಿ ಅದನ್ನ ಸತ್ಯ ಮಾಡಿಸ್ತಾ ಇದ್ದಾನೆ ಅಂತಂದ್ರೆ ಧನ್ಯವಾದ ಭಗವಂತನಿಗೆ. ಸೊ ಅವರು ಇವತ್ತು ಬೆಳಿಗ್ಗೆ ಫೋನ್ ಮಾಡ್ತಾರೆ, ಇಲ್ಲ ಸಂತೋಷಣ್ಣ, ನಾವು ಒಂದಿನದ ಸಂಪೂರ್ಣ ಸೇವೆ ನಾವು ಮಾಡಿಸ್ಬೇಕು. ಅವ್ರಿಗೆ ನೋಡಿ, ಅವ್ರಿಗೆ ಊಟಕ್ಕೆ ಕಷ್ಟ ಇದೆ, ಅಷ್ಟು ಕಡು ಬಡತನ ಅವ್ರದ್ದು. ಆದರೆ ಅವರಿಗೆ ನಿನ್ನೆ ಮತ್ತೆ ತಿರ್ಗಾ ದತ್ತ ಮಹಾರಾಜರ ಕೃಪಾಶೀರ್ವಾದದಿಂದ ನಾನು ಅವ್ರ ಕನಸಲ್ಲಿ ಬಂದು ಒಂದು ಆಶೀರ್ವಾದ ಕೊಟ್ಟಂಗಾಯ್ತಂತೆ. ನೋಡಿ, ನಾನು ನಾನು ಯಾವತ್ತೂ ನಾನು ಅದನ್ನ ಆ ಭಾವನೆ ಯಾವತ್ತೂ ನಾನು ಅನ್ಕೊಂಡೇ ಇಲ್ಲ, ನಾನು ಇದನ್ನ ಮಾಡ್ತಾ ಇದ್ದೀನಿ. ಇಲ್ಲ, ನಾನು ಕೂಡ ನಿಮ್ಮ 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 ಜೊತೆ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ನಾನು, ನನಗೆ ಅಷ್ಟೇ ಸಾಕು ಹೊರತಾಗಿ ನನಗೆ ಒಂದು ಆಶೀರ್ವಾದ ಇದೆ ಅದು ಬೇಡ. ಯಾಕಂದರೆ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಇರುವಂಥ ಒಂದು ಪ್ರೀತಿ ಇದೆಯಲ್ಲ, ಅದು ಅತ್ಯದ್ಭುತ. ಇಷ್ಟೇ ಸಾಕು. ಆ ಭಗವಂತನು ಕೂಡ ನಾನು ಇದನ್ನೇ ಕೇಳ್ಕೊಳ್ಳೋದು, ಸಾಮಾನ್ಯ ಜನರಂತೆ ನನಗಿಡಪ್ಪ, ಯಾವ ಅಹಂಕಾರನೂ ಬರೋದು ಬೇಡ, ನನ್ನ ಮಾತಿನಿಂದ ಯಾರ ಮನಸ್ಸಿಗೆ ನೋವು ಕೂಡ ಮಾಡೋದು ಬೇಡ. ಸೊ ಇವತ್ತು ಎಷ್ಟು ನಾನು ಹೇಳಬಲ್ಲೆ, ಈಗ ನಾನು ಇವತ್ತು ನಿಮಗೆಲ್ರಿಗೊಂದು ನಾನು ಸೇವೆ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾಳೆ ಯಾರ್ಯಾರು ಹೋಮದಲ್ಲಿ ನೀವು ಭಾಗವಹಿಸಿದ್ರು ಅಥವಾ ನನ್ನ ಹೋಮದ ವಿಡಿಯೋ ನೀವು ಯಾರ್ಯಾರು ನೋಡಿದಿರೋ ಅವರೆಲ್ಲರೂ ಕೂಡ ನಾಳೆ ಏನು ಮಾಡಬೇಕು ಅಂತಂದರೆ, ನಾಳೆ ಒಂದು ದಿವಸ ಬೆಳಗ್ಗೆ ಯಾವ ಸೇವೆಯೂ ನೀವು ಮಾಡೋಕ್ಕಾಗದಿದ್ರು ಪರವಾಗಿಲ್ಲ, ಒಂದು ದತ್ತ ಮಹಾರಾಜರನ್ನ ಫೋಟೋ ಒಂದಿಟ್ಟು, ಒಂದು ತೆಂಗಿನಕಾಯಿನ ಇಟ್ಟು, ಕಳಶ ತುಂಬಿಟ್ಟು, ಅದ್ರ ಮುಂದೆ ಒಂದು ಹನ್ನೊಂದು ರೂಪಾಯಿ ದಕ್ಷಿಣೆ ಇಟ್ಟು, ಎರಡು ಬಾಳೆಹಣ್ಣಿಟ್ಟು, ಸಾಧ್ಯವಾದರೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಇರತಕ್ಕಂಥ ಒಂದು ನೈವೇದ್ಯನ ತಯಾರು ಮಾಡಿ ಹನ್ನೊಂದುವರೆಗೆ ಅವರಿಗೊಂದು ಮಂಗಳಾರತಿ ಮಾಡಿ, ಹನ್ನೊಂದುವರೆಯಿಂದ ಹನ್ನೊಂದುವರೆಗೆ ಆ ಮಂಗಳಾರತಿ ಮುಗಿಬೇಕು. ಹನ್ನೊಂದುವರೆಯಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೆ, ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೆ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಈ ಮಂತ್ರ ಕಂಟಿನ್ಯೂಸ್ಸು, ಅದು ಸ್ಕ್ರೋಲೋ ಬಿಡಬೇಕು ಅನ್ನೋದಿದೆ. ಒಂದು ವೇಳೆ ಬಿಡೋಕ್ಕಾಗದೇ ಇದ್ರೂ ಕೂಡ ಒಂದೇ ಮಂತ್ರ ಏನಪ್ಪಾ ಅಂದರೆ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅನ್ನುವಂಥ ಬೀಜ ಮಂತ್ರ ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೆ ನೀವು ಇದನ್ನು ಮಾಡಿ. ಅವ್ರಿಗೇನು ಹೇಳಬೇಕು ಅಂದರೆ, ಇಷ್ಟೆಲ್ಲ ಮುಗಿದ ಮೇಲೆ ಭಗವಂತ ದತ್ತಾತ್ರೇಯ ಯಾವುದಾದರೂ ರೂಪದಲ್ಲಿ ಬಂದು ನೀವು ನಮ್ಮ ಮನೆಗೆ ಪ್ರಸಾದ ಸ್ವೀಕಾರ ಮಾಡಿ, ನಮ್ಮ ಮನೆಯಲ್ಲಿ ನೆಲೆ ಊರಿ, ನಮ್ಮ ಮನೆಗೆ ಸುಖ ಶಾಂತಿ ನೆಮ್ಮದಿ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಿ.